ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೋತಿರ್ಲಿಂಗವಲ್ಲದಿದ್ದರೂ ಈ ದೇವಾಲಯದ ಶಿವಲಿಂಗವು ಬಹಳಷ್ಟು ಮಹತ್ವ ಪಡೆದಿದೆ ಅಂತೆ. ಆ ದೇವಾಲಯ ಯಾವುದು ಅಂತ ನೋಡೋಣ. ಹಾಗೂ ಕೆಲವು ಧಾರ್ಮಿಕ ಚಿಂತನೆಗಳ ಪ್ರಕಾರ ಶಿವನ ಮೊದಲ ಜ್ಯೋತಿರ್ಲಿಂಗವಾಗಿದೆ ಅಂತೆ ಕೂಡ. ಅದು ಹೇಗೆ ಅಂತ ನೋಡೋಣ. ಹಾಗೂ ಅದರ ಹಿಂದೆ ಇರುವ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಆ ದೇವಾಲಯದ ಮಹತ್ವ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ಎಲ್ಲರೂ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಹಿಂದೂ ಧಾರ್ಮಿಕ ಚಿಂತನೆಗಳ ಪ್ರಕಾರ ಶಿವನ ಮೊದಲ ಜ್ಯೋತಿರ್ಲಿಂಗವು Jageshwar ಧಾಮದಲ್ಲಿದೆ ಎನ್ನಲಾಗುತ್ತದೆ. ವಿಶೇಷ ಶಕ್ತಿಗಳಿಂದ ಕೂಡಿರುವ ಈ ಕ್ಷೇತ್ರದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಭಾರತ ಪುಣ್ಯಕ್ಷೇತ್ರಗಳ ತವರು. ವಿಶೇಷ ಶಕ್ತಿಯನ್ನು ಹೊಂದಿರುವ ದೇವತೆಗಳಿಗೆ ಮೀಸಲಾದ ಈ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡುವುದರಿಂದ ಸಾಕಷ್ಟು ಪಾಪಕರ್ಮಗಳು ನಿವಾರಣೆಯಾಗಿ ಪುಣ್ಯ ಪ್ರಾಪ್ತಿಯಾಗುವುದು. ಅದರಲ್ಲೂ ಶಿವನಿಗೆ ಮೀಸಲಾದ ಜ್ಯೋತಿರ್ಲಿಂಗಗಳ ದೇವಾಲಯವು ಅತ್ಯಂತ ಪ್ರಸಿದ್ಧಿ ಹಾಗೂ ಶಕ್ತಿಯುತವಾದ ಕ್ಷೇತ್ರ ಎಂದು ಪರಿಗಣಿಸಲಾಗಿದೆ. ಅಂತಹ ಅದ್ಭುತ ದೇವಾಲಯಗಳಲ್ಲಿ Uttarakhand ದಲ್ಲಿ ಇರುವ Jageshwar ಧಾಮವು ಒಂದು. ಈ ಪುಣ್ಯಕ್ಷೇತ್ರದ ಬಗ್ಗೆ ಪುರಾಣ ಕಥೆಗಳಲ್ಲೂ ಉಲ್ಲೇಖವಾಗಿರುವುದು ವಿಶೇಷ. ಹಿಂದೂ ಧಾರ್ಮಿಕ ಚಿಂತನೆಗಳ ಪ್ರಕಾರ ಶಿವನ ಮೊದಲ ಜ್ಯೋತಿರ್ಲಿಂಗವು Jageshwar ಧಾಮದಲ್ಲಿದೆ ಎನ್ನಲಾಗುತ್ತದೆ. ವಿಶೇಷ ಶಕ್ತಿಗಳಿಂದ ಕೂಡಿರುವ ಈ ಕ್ಷೇತ್ರದ ಬಗ್ಗೆ ಇನ್ನಷ್ಟು ತಿಳಿಯೋಣ ಬನ್ನಿ. Jageshwar ತೀರ್ಥಕ್ಷೇತ್ರವು ಹಿಮಾಲಯ ಪರ್ವತ ಶ್ರೇಣಿಯ almora ನಗರದಿಂದ ಈಶಾನ್ಯ ದಿಕ್ಕಿನ ಪಿಥೋರ್ಗರ್ ರಸ್ತೆಯಿಂದ 36 ಕಿಲೋಮೀಟರ್ ದೂರದಲ್ಲಿದೆ. ಈ ದೇಗುಲದಲ್ಲಿ ಇರುವ ಜಾಗೇಶ್ವರನ ಎತ್ತರವು ನೆಲದಿಂದ 1870 ಮೀಟರ್ಗಳಷ್ಟಿದೆ. ಶಿವನನ್ನು ಲಿಂಗದ ರೂಪದಲ್ಲಿ ಪೂಜಿಸಲು ಪ್ರಾರಂಭವಾಗಿರುವುದು ಈ ದೇವಸ್ಥಾನದಿಂದಲೇ ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕೆಲವು ವಿಶೇಷ ಮಂತ್ರ ಹಾಗೂ ನುಡಿಗಟ್ಟುಗಳು ಇರುವುದು ಸಹ ನೋಡಬಹುದು. ಅಂತಹ ನುಡಿಗಳಲ್ಲಿ ಒಂದು ಪದ್ಯವು, ಮನುಷ್ಯನು ವೈದ್ಯನಾಥ ಜ್ಯೋತಿರ್ಲಿಂಗ, ಶಂಕರಪ್ರಿಯ ಕಾಶಿ, ಹರಿದ್ವಾರಗಳಿಗೆ ಭೇಟಿಯಾಗಲು ಸಾಧ್ಯವಾಗದಿದ್ದರೂ Jageshwar ಧಾಮದ ಶಿವನ ದರ್ಶನ ಮಾಡಬೇಕು. ಈ ಕ್ಷೇತ್ರದಲ್ಲಿ ಋಷಿಮುನಿಗಳು ಶಿವನಿಗೆ ವಿಶೇಷ ಸೇವೆಯನ್ನು ಸಲ್ಲಿಸಿದ ಮೇಲೆ ಶಿವನು ಇಲ್ಲಿ ಜಾಗೃತನಾದನು ಎಂದು ಹೇಳಲಾಗಿದೆ. ಈ ಹಿನ್ನೆಲೆಯಲ್ಲಿಯೇ ಈ ಕ್ಷೇತ್ರಕ್ಕೆ Jageshwar ಎನ್ನುವ ಹೆಸರು ಬಂತು ಎಂದು ಸಹ ಹೇಳಲಾಗುವುದು. ದೇವಾದಿ ದೇವ ಮಹಾದೇವನು ತನ್ನ ಧರ್ಮ ಪತ್ನಿಯಾದ ಪಾರ್ವತಿಯೊಂದಿಗೆ ಈ ಪವಿತ್ರ ಕ್ಷೇತ್ರದಲ್ಲಿ ನೆಲೆಸಿದ್ದನು. ಈ ಪ್ರದೇಶದಲ್ಲಿ ಪೈನ್ ಮರಗಳಿಂದ ಆವೃತವಾದ ಈ ಸುಂದರ ಕಣಿವೆಗಳು ಭಕ್ತರ ಪವಿತ್ರ ಯಾತ್ರಾ ಕ್ಷೇತ್ರವಾಗಿದೆ. ಇಲ್ಲಿಯ ಪೈನ್ ಮರದಲ್ಲಿ ಶಿವ ಮತ್ತು ಪಾರ್ವತಿಯ ವಾಸವಿದೆ ಎಂದು ನಂಬಲಾಗಿದೆ. ಮರಣಕ್ಕೆ ಶಿವನ ವಿರುದ್ಧ ಜಯಿಸಲು ಸಾಧ್ಯವಾಗಲಿಲ್ಲ.
ಅದಕ್ಕಾಗಿಯೇ ಶಿವನನ್ನು ಮೃತ್ಯುಂಜಯ ಎಂದು ಕರೆಯಲಾಗುತ್ತದೆ. ಇದರ ಪ್ರತೀಕವಾಗಿಯೇ ಈ ಪೈನ್ ಮರವು ಅತ್ಯಂತ ಪ್ರಾಚೀನ ವೃಕ್ಷವಾಗಿ ನಿಂತಿದೆ ಎಂದು ಸಹ ಹೇಳಲಾಗುವುದು. ಈ ದೇವಾಲಯದ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ ಅಂತೆ, ಅದರ ಬಗ್ಗೆ ನೋಡೋಣ ಬನ್ನಿ. ಮಹಾದೇವನಿಗೆ ಅರ್ಪಿತವಾದ ಈ ದೇವಾಲಯವು ದೇಗುಲಗಳ ಗುಂಪಿನಲ್ಲಿಯೇ ಅತ್ಯಂತ ಭಿನ್ನ ಹಾಗೂ ಶ್ರೇಷ್ಠವಾದ ದೇಗುಲ ಎಂದು ಪರಿಗಣಿಸಲಾಗಿದೆ. ಇಲ್ಲಿ 250 ಸಣ್ಣ ಮತ್ತು ದೊಡ್ಡ ದೇವಾಲಯಗಳು ಇವೆ. Jageshwar ಧಾಮದ ಈ ದೇವಾಲಯವು 124 ದೇವಾಲಯಗಳ ಗುಂಪನ್ನು ಹೊಂದಿದೆ ಎಂದು ಸಹ ಹೇಳಲಾಗುವುದು. ಇಲ್ಲಿ ಒಂದು ದೇವಾಲಯವು ಎಲ್ಲ ದೇವಾಲಯಕ್ಕಿಂತ ದೊಡ್ಡದಾಗಿದ್ದು ಪುರಾತನ ಇತಿಹಾಸವನ್ನು ಹೊಂದಿದೆ. ಈ ದೇವಾಲಯವು ಮಹಾಮೃತ್ಯುಂಜಯನ ಪ್ರಮುಖವಾದ ದೇವಾಲಯ. ಇಲ್ಲಿ ಪ್ರತಿದಿನ 4ರಿಂದ 5 ದೇವಾಲಯಗಳಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಶಿವನ ದೇಗುಲದ ಜೊತೆಗೆ ಭೈರವ, ಪಾರ್ವತಿ, ಕೇದಾರ್ನಾಥ್, ಹನುಮಾನ್, ಮೃತ್ಯುಂಜಯ, ಮಹಾದೇವ, ಮಾತಾ ದುರ್ಗಾ ದೇವಾಲಯಗಳು ಸಹ Jageshwar ಧಾಮದಲ್ಲಿ ಇರುವುದನ್ನು ಕಾಣಬಹುದು. ಕೆಲವು ತುಲನೆಗಳ ಪ್ರಕಾರ ಇಲ್ಲಿರುವ 108 ದೇಗುಲವು ಶಿವನಿಗೆ ಅರ್ಪಿತವಾಗಿದೆ. ಅಂತೆಯೇ 16 ದೇಗುಲಗಳು ಇತರ ದೇವತೆಗಳಿಗೆ ಸಮರ್ಪಿತಗೊಂಡಿದೆ. ಶಿವನಿಗೆ ಸೇರಿರುವ ಮಹಾಮೃತ್ಯುಂಜಯ, ಜಗನ್ನಾಥ, ವರ್ಮನ್ ದೇವಿ ಮತ್ತು ಕುಬೇರ ದೇವಾಲಯವನ್ನು ಮುಖ್ಯ ದೇವಾಲಯ ಎಂದು ಪರಿಗಣಿಸಲಾಗಿದೆ. ಸ್ಕಂದ ಪುರಾಣ, ಲಿಂಗ ಪುರಾಣ, ಮಾರ್ಕಂಡೇಯ ಸೇರಿದಂತೆ ಇನ್ನಿತರ ಪುರಾಣ ಗ್ರಂಥಗಳಲ್ಲಿ ಜಾಗೇಶ್ವರನ ವೈಭವವನ್ನು ವಿವರಿಸಲಾಗಿದೆ. ಇವಾಗ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತೆ ಈ ದೇವಾಲಯಕ್ಕೆ. ಇದರ ಬಗ್ಗೆ ನೋಡೋಣ ಬನ್ನಿ. Jageshwar ಧಾಮಕ್ಕೆ ಸುಮಾರು 1ರಿಂದ 2 ಸಾವಿರ ವರ್ಷಗಳ ಹಳೆಯ ಇತಿಹಾಸವಿದೆ. ಈ ದೇವಾಲಯದ ಬಗ್ಗೆ ಇರುವ ಕೆಲವು ದಾಖಲೆಗಳ ಕೊರತೆಯಿಂದಾಗಿ ಕೆಲವು ಊಹಾಪೋಹಗಳಿಗೆ ಕಾರಣವಾಗುತ್ತಿದೆ. ಈ ದೇವಾಲಯದ ಗೋಡೆಗಳ ಮೇಲೆ ಬರೆಯಲಾದ ಬ್ರಾಹ್ಮಿ ಮತ್ತು ಸಂಸ್ಕೃತ ಲಿಪಿಯಲ್ಲಿರುವ ಶಾಸನಗಳು ಕೂಡ ದೇವಾಲಯದ ಸೂಕ್ತ ನಿರ್ಮಾಣ ಸಂಗತಿಗಳನ್ನು ತೆರೆದಿಟ್ಟಿಲ್ಲ. ಆದಾಗ್ಯೂ ಪುರಾತತ್ವ ತಜ್ಞರ ಪ್ರಕಾರ 7ರಿಂದ 14ನೇ ಶತಮಾನದಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗಿದೆ. ಇವಾಗ ಯಾವ ರಾಜರುಗಳಿಂದ ಈ ದೇವಾಲಯವು ನವೀಕರಣಗೊಂಡಿತು ಅಂತ ನೋಡೋಣ ಬನ್ನಿ. ಈ ದೇವಾಲಯದ ನಿರ್ಮಾಣದ ಕಾಲದಲ್ಲಿ ಕೌಶಲ, ಮಿಥಿಲಾ, ಪಂಚಲ, ಮತ್ಸ್ಯ, ಮಗಧ, ಅಂಗ ಮತ್ತು ಬ್ಯಾಂಗ್ ಎಂಬ ಹಲವಾರು ರಾಜ್ಯಗಳು ಭಾರತದಲ್ಲಿ ಇದ್ದವು. ಕುಮಾವೂನ್ ಎನ್ನುವುದು ಕೌಶಲ್ ರಾಜ್ಯದ ಒಂದು ಭಾಗವಾಗಿತ್ತು. ಜಾಗೇಶ್ವರಾದಿ ವಿಗ್ರಹಗಳು ಕೆಲವು ದಿನಗಳ ಕಾಲ ಬ್ರಹ್ಮಕುಂಡಲದಲ್ಲಿ ಮಲಗಿದ್ದವು. ಅವುಗಳನ್ನು ಜಗದ್ಗುರು ಆದಿ ಶಂಕರಾಚಾರ್ಯರು ಪುನಃಸ್ಥಾಪಿಸಿದರು ಎಂದು ಹೇಳಲಾಗುವುದು. ರಾಜ ಶಾಲಿವಾಹನ ಕಾಲದಲ್ಲಿ ದೇವಾಲಯವನ್ನು ನವೀಕರಣಗೊಳಿಸಲಾಯಿತು ಎನ್ನಲಾಗುವುದು. ಇವಾಗ ಈ ದೇವಸ್ಥಾನದ ವಾಸ್ತುಶಿಲ್ಪದ ಬಗ್ಗೆ ನೋಡೋಣ ಬನ್ನಿ.
Jageshwar ಧಾಮದಲ್ಲಿರುವ ಎಲ್ಲ ದೇವಾಲಯಗಳು ಕೇದಾರ್ನಾಥ್ ಶೈಲಿಯಲ್ಲಿ ಅಂದರೆ ನಾಗರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ವಾಸ್ತುಶಿಲ್ಪಗಳಿಗೆ ಪ್ರಸಿದ್ಧವಾದ ಈ ದೇವಾಲಯದಲ್ಲಿ ಶಿವನು ತಪಸ್ಸನ್ನು ಗೈಯುತ್ತಿದ್ದನು ಎಂದು ಸಹ ಹೇಳಲಾಗುವುದು. ಇಲ್ಲಿಯ ಸ್ಥಳೀಯರ ಕೆಲವು ನಂಬಿಕೆಗಳು ಹಾಗೂ ಭಕ್ತಿಯಿಂದಾಗಿ ಇಲ್ಲಿನ ಶಿವಲಿಂಗವನ್ನು ನಾಗೇಶ್ ಲಿಂಗ ಎಂದು ಘೋಷಿಸಲಾಯಿತು. ಈ ದೇವಾಲಯಗಳ ಬದಿಯಲ್ಲಿ ಸಣ್ಣ ಹರಿವಿನ ಹೊಳೆಗಳು ಇವೆ. ಇವು ದೇವಾಲಯದ ಸುತ್ತಲೂ ಪರಿಸರ ಹಾಗೂ ತೀರ್ಥಕ್ಷೇತ್ರದ ಸೌಂದರ್ಯ ಹಾಗೂ ಪವಿತ್ರತೆಯನ್ನು ಹೆಚ್ಚಿಸುತ್ತವೆ. ಇದು ಪ್ರವಾಸಿಗರಿಗೆ ಅತ್ಯಂತ ಆಕರ್ಷಣೆಯನ್ನು ನೀಡುವ ತೀರ್ಥಕ್ಷೇತ್ರವಾಗಿದೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಶ್ರಾವಣ ಜಾತ್ರೆ ನಡೆಯುವುದು. ಆಗ ದೇಶ ವಿದೇಶಗಳಿಂದಲೂ ಭಕ್ತರು ಆಗಮಿಸುವರು. ಜೊತೆಗೆ ಶಿವನಿಗೆ ವಿಶೇಷವಾದ ರುದ್ರಾಭಿಷೇಕ ಮಾಡಿಸುವರು. ಅಲ್ಲದೆ ಪಾರ್ಥಿ ಪೂಜೆ, ಕಾಳಸರ್ಪ ಯೋಗ ಪೂಜೆ, ಮಹಾಮೃತ್ಯುಂಜಯ ಜಪ ಪೂಜೆಯನ್ನು ಸಹ ಕೈಗೊಳ್ಳಲಾಗುವುದು. ಇದರಿಂದ ಭಕ್ತರ ಜೀವನದಲ್ಲಿರುವ ಕಷ್ಟಗಳು ನಿವಾರಣೆಯಾಗಿ ಸುಖ ಜೀವನ ನಡೆಸುವರು. ಶಿವರಾತ್ರಿಯ ಸಮಯದಲ್ಲೂ ದೇಗುಲದಲ್ಲಿ ವಿಶೇಷ ಪೂಜೆ ಹಾಗೂ ಜಾಗರಣೆಗಳನ್ನು ಕೈಗೊಳ್ಳಲಾಗುವುದು. ಆ ಸಂದರ್ಭದಲ್ಲಿಯೂ ಸಹ ಅಸಂಖ್ಯಾತ ಭಕ್ತರು ಆಗಮಿಸುವರು. ಇವಾಗ ಋಷಿ ಮುನಿಗಳ ಶಾಪ ಪಡೆದ ಶಿವ ಎಂಬ ದಂತಕಥೆಯನ್ನು ನೋಡೋಣ ಬನ್ನಿ. ಈ ಕ್ಷೇತ್ರಕ್ಕೆ ಸಂಬಂಧಿಸಿದ ಒಂದು ದಂತಕಥೆಯ ಪ್ರಕಾರ ದಕ್ಷಿಣ ಪ್ರಜಾಪತಿಯ ಯಜ್ಞದಲ್ಲಿ ತಾಯಿ ಸತಿಯು ಆತ್ಮಹತ್ಯೆಯನ್ನು ಮಾಡಿಕೊಂಡಳು. ಇದರಿಂದ ದುಃಖಿತನಾದ ಶಿವನು ದಾರುಕ್ ಎನ್ನುವ ದಟ್ಟ ಕಾಡಿನಲ್ಲಿ ದೀರ್ಘಕಾಲ ತಪಸ್ಸನ್ನು ಕೈಗೊಂಡನು. ಧ್ಯಾನಕ್ಕೆ ಕುಳಿತುಕೊಳ್ಳುವಾಗ ಯಜ್ಞದ ಭಸ್ಮವನ್ನು ಬಳಿದುಕೊಂಡಿದ್ದನು. ಆದ್ದರಿಂದ ಈ ಸ್ಥಳವನ್ನು ಶಿವನ ತಪಸ್ಥಳ ಎಂದು ಕರೆಯಲಾಯಿತು. ಅಲ್ಲದೆ ಈ ಕಾಡಿನಲ್ಲಿ ಅನೇಕ ಋಷಿಮುನಿಗಳು ತಮ್ಮ ಪತ್ನಿಯರೊಂದಿಗೆ ಸಣ್ಣ ಸಣ್ಣ ಗುಡಿಸಲುಗಳನ್ನು ಕಟ್ಟಿಕೊಂಡು ತಪಸ್ಸನ್ನು ಮಾಡುತ್ತಿದ್ದರು. ಒಮ್ಮೆ ಶಿವನು ದಿಗಂಬರ ರಾಜ್ಯದಲ್ಲಿ ಧ್ಯಾನ ಮಾಡುತ್ತಿರುವಾಗ ಋಷಿಗಳ ಪತ್ನಿಯರು ಹಣ್ಣು, ಹೂವು ಮತ್ತು ಇನ್ನಿತರ ವಸ್ತುಗಳನ್ನು ಪಡೆದುಕೊಳ್ಳಲು ಅಲ್ಲಿಗೆ ಬಂದರು. ಅವರು ಶಿವನ ದೇಹವನ್ನು ಕಂಡು ಆಕರ್ಷಿತರಾದರು. ಆದರೆ ಶಿವನು ಧ್ಯಾನದಲ್ಲಿ ಮಗ್ನನಾಗಿದ್ದನು. ಮಹಿಳೆಯರೆಲ್ಲರೂ ಕಂಸರೂಪದಲ್ಲಿ ಕುರುಡಾದರು ಮತ್ತು ಪ್ರಜ್ಞಾಹೀನರಾಗಿ ಬಿದ್ದರು. ರಾತ್ರಿಯಾದರೂ ಮನೆಗೆ ಹಿಂತಿರುಗದೇ ಇರುವ ಪತ್ನಿಯರ ಬಗ್ಗೆ ತಿಳಿಯಲು ಋಷಿಮುನಿಗಳು ಹುಡುಕಿಕೊಂಡು ಹೊರಟರು. ಇವಾಗ ಪಾರ್ವತಿಯು ಶಿವನನ್ನು ಹೇಗೆ ನಿಯಂತ್ರಿಸಿದಳು ಅಂತ ಇದರ ಹಿಂದೆ ಇರುವ ದಂತಕಥೆಯ ಬಗ್ಗೆ ನೋಡೋಣ ಬನ್ನಿ. ಶಿವನು ಸಮಾಧಿ ಸ್ಥಿತಿಯಲ್ಲಿ ತಪಸ್ಸಿನಲ್ಲಿ ಮಗ್ನನಾಗಿದ್ದನು. ಹೆಂಡತಿಯರು ಪ್ರಜ್ಞಾಹೀನರಾಗಿ ಬಿದ್ದಿದ್ದರು. ಅದನ್ನು ಕಂಡ ಶಿವನು ತಮ್ಮ ಪತ್ನಿಯರೊಂದಿಗೆ ವ್ಯಭಿಚಾರ ಮಾಡಿದ್ದಾನೆ ಎಂದು ತಿಳಿದು ಶಿವನಿಗೆ ಅವನ ದೇಹದಿಂದ ಶಿಶ್ನವು ದೂರವಾಗಲಿ ಎಂದು ಶಾಪ ನೀಡಿದರು. ಆಗ ಕಣ್ಣು ತೆರೆದ ಶಿವನು, ಅಜ್ಞಾನದಿಂದ ನೀವು ಈ ತಪ್ಪನ್ನು ಮಾಡಿದ್ದೀರಿ. ನಾನು ಈ ಶಾಪವನ್ನು ವಿರೋಧಿಸುವುದಿಲ್ಲ.
ನನ್ನ ಶಿಶ್ನವು ಸ್ವಯಂಚಾಲಿತವಾಗಿ ಕುಸಿಯುತ್ತದೆ ಮತ್ತು ಈ ಸ್ಥಳದಲ್ಲಿಯೇ ಸ್ಥಾಪನೆಗೊಳ್ಳುತ್ತದೆ. ನೀವೆಲ್ಲ ಋಷಿಮುನಿಗಳು ಮೋಕ್ಷಕ್ಕಾಗಿ ಆಕಾಶದಲ್ಲಿ ನಕ್ಷತ್ರಗಳೊಡನೆ ನೇತಾಡುವಿರಿ ಎಂದನು. ಲಿಂಗವು ಶಿವನಿಂದ ಬೇರ್ಪಟ್ಟ ತಕ್ಷಣವೇ ಜಗತ್ತಿನಲ್ಲಿ ಅವ್ಯವಸ್ಥೆ ಉಂಟಾಯಿತು. ಶಿವನ ಕೋಪದಿಂದ ಜಗತ್ತನ್ನು ಕಾಪಾಡಬೇಕಾಯಿತು. ಶಿವನನ್ನು ನಿಯಂತ್ರಿಸುವ ಶಕ್ತಿ ಪಾರ್ವತಿ ದೇವಿಗೆ ಮಾತ್ರ ಇತ್ತು. ಅದನ್ನು ತಿಳಿದ ಬ್ರಹ್ಮದೇವನು ಪಾರ್ವತಿ ದೇವಿಯನ್ನು ಪೂಜಿಸಲು ಸಲಹೆ ನೀಡಿದರು. ಆಗ ಪಾರ್ವತಿ ದೇವಿಯು ಯೋನಿಯ ರೂಪದಲ್ಲಿ ಕಾಣಿಸಿಕೊಂಡು ಶಿವಲಿಂಗವನ್ನು ಹಿಡಿದಿಟ್ಟಳು. ನಂತರ ಆ ಶಿವಲಿಂಗವನ್ನು ಯೋಗೇಶ್ವರ್ ಶಿವಲಿಂಗ ಎಂದು ಕರೆಯಲಾಯಿತು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.